ಮಾದೇವ, ಹಾ, ಮಾದೇವಯ್ಯ ಅಂತ. ಹಾ.
ನಡೀರಪ್ಪ ಹಿಂದಕ್ಕೆ.
ಹಾ.
ಹಿಂದೆ ನಡೀರಪ್ಪ, ಆಯ್ತು.
ಇರ್ತಕ್ಕಂಥದ್ದು ಪಿ ಡಿ ಒಗಳ ಮೇಲೆ, ಪಿ ಎಗಳ ಮೇಲೆ, ಆಮೇಲೆ
ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಈ ಸಭೆಗೆ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ತನ್ವೀರ್ ಸೇಠ್ ಸಾಹೇಬರು ಆಗಮಿಸಿದ ಅವರಿಗೆ
ಸರ್ಕಾರ ಅಂದರೆ ಜನರ ಟ್ರಸ್ಟ್, ಅದು ಜನರ ಪರವಾಗಿ ಕೆಲಸ ಮಾಡಿಕೊಡ್ಲಿಕ್ಕೆ ಅಂತಕ್ಕಂಥದ್ದು ಟ್ರಸ್ಟ್. ಹೆಂಗೆ ನಿಮಗೆ ಅಧಿಕಾರಿಗಳನ್ನ ನೀವು ಪುಲ್ಲಪ್ ಮಾಡ್ತೀರಿ? ಜನಗಳ ಜನಗಳ ಅಭಿ
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ಪ್ರಗತಿ ಪರಿಶೀಲನಾ ಸಭೆಯನ್ನು ನಾಡಗೀತೆಯೊಂದಿಗೆ ಪ್ರಾರಂಭಿಸಲಾಗುತ್ತದೆ.
ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಶಂಕರ್ ಅವರು ಆಗಮಿಸಿದ ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕ ಧ್ರುವನಾರಾಯಣರವರು ಆಗಮಿಸಿದ್ದಾರೆ, ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀವತ್ಸ ಎಂ ಮಹಾದೇವನವರು ನಿರ್ದೇಶಕರು ಬ್ಯಾಂಕ್ರವರು ಸಹ ಆಗಮಿಸಿದ್ದಾರೆ, ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಶ್ರೀ ಮೊಹಮ್ಮದ್
ಆಮೇಲೆ ರೆವಿನ್ಯೂ ಇಲಾಖೆಯಲ್ಲಿ ಎಂಥದ್ದು ಆರ್ ಆರ್ ಕೊಡ್ತಕ್ಕಂಥದ್ದು, ಆಮೇಲೆ ಪೋಡಿ
ನಡೆಸಿಕೊಡಬೇಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೋರುತ್ತೇನೆ.
ಜನಗಳ ಕೆಲಸ. ಈಗ ಸಿ ಇ ಒ ಇದ್ದಾರೆ, ಡಿ ಸಿ ಇದ್ದಾರೆ, ಪೊಲೀಸ್, ಆಮೇಲೆ ಸರ್ವೆ ಮಾಡ್ತಾರೆ.
ಇಂಥವೆಲ್ಲ ಸಣ್ಣ ಸಣ್ಣ ಕೆಲಸಗಳು ಮತ್ತು ಜನ ಅಲಿತಲೇ ಇರ್ತಾರೆ. ಅದಕ್ಕೆ ಜಿಲ್ಲಾಧಿಕಾರಿ ಕಮಿಷನರು ನಗರದಲ್ಲಿ ಕಮಿಷನರ್ಗಳು ಇರ್ತಾರೆ, ಎಲ್ಲ ಕಡೆಯಿಂದ ಎಲ್ಲ ಕಮಿಷನರೇಟ್ ಎಲ್ಲ ಕಡೆಯಿಂದ ಕಮಿಷನರ್ಗಳು. ಆಸ್ಪತ್ರೆಗಳು ವಿಸಿಟ್ ಮಾಡಬೇಕು, ಹಾಸ್ಟೆಲ್ಗಳು ವಿಸಿಟ್ ಮಾಡಬೇಕು, ಆಮೇಲೆ ಶಿಕ್ಷಣ ಸಂಸ್ಥೆಗಳನ್ನ ವಿಸಿಟ್, ಸರ್ಪ್ರೈಸ್ ವಿಸಿಟ್ಗಳನ್ನ ಮಾಡಬೇಕು, ಸಿ ಒ ಮಾಡಬೇಕು, ಮತ್ತು ಬೇರೆ ಅಧಿಕಾರಿಗಳು ಮಾಡಬೇಕು. ನೀವು ಸೆಕ್ರೆಟರಿ ಇದ್ದೀರಲ್ಲ, ಇನ್ಚಾರ್ಜ್ ಸೆಕ್ರೆಟರಿ. ಇವತ್ತು ನಾನು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ, ಕೇಳಿಸ್ತಾ ಇಲ್ವಾ? ಹಾಂ, ನೀವು ಅಷ್ಟು ದೂರ ಕೂತ್ಕೊಂಡ್ರೆ ಹೆಂಗೆ ಕೇಳಿಸುತ್ತೆ?
ಕೇಳುತ್ತೆ, ಮಾತು ಇಲ್ಲ, ಮಾತಾಡಿ, ಕೇಳುತ್ತೆ.
ಅದು ಆನ್ ಆನ್ ಮಾಡಿ.
ಆನ್ ಮಾಡಿ, ಆನ್ ಆಗಿದೆ, ಆನ್ ಆಗಿದೆ.
ಆನ್ ಆಗಿದೆ ಡಾಕ್ಟ್ರೇ.
ಆನ್ ಆಗಿದೆಯಾ?
ಕೇಳಿಸ್ತಾ ಇಲ್ವೇನ್ರಿ?
ಇನ್ನು ಸ್ವಲ್ಪ ತಡಿ ಡಾಕ್ಟ್ರೇ, ಇನ್ನೊಂದು ಸ್ವಲ್ಪ ಅದಾ ಹಂಗೆ.
ಹಾಂ, ಈಗ ನಾಳೆ ಮಾಡೋಣವಾ? ಈಗ ನೀವೇನು ಬರೆಯ ಬರೆಯಲ್ವಲ್ಲ, ನೀವು ಬರೆದ್ರು ಹಾಕಲ್ವಲ್ಲ? ಹಾಂ, ನಾಳೆ ಮಾಡಿದ್ರೆ
ಮನೆ ಹತ್ರ ಬರ್ತಿರಲ್ವಾ?
ಬೆಳಗ್ಗೆ ಮಾತಾಡೋಣ. ಯಾಕಂದರೆ ಈಗ ನಿಮಗೆ
ಪೇಪರ್ನವ್ರು ಬರೀಲಿ, ಇದೊಂದು ಒಂದು ರಿಯಾಕ್ಟ್ ಮಾಡಿಬಿಡಿ.
ಆ
Already ten o'clock sir sir already ten o'clock ನೀವು ಬೆಳಿಗ್ಗೆ ಬ್ರೀಫ್ ಮಾಡ್ತೀನಿ ಅನ್ನೋದಾದ್ರೆ ವೆರಿ ಹ್ಯಾಪಿ. ಡೆಲ್ಲಿಲಿ ಒಂದು ಬಾಂಬ್ ಬ್ಲಾಸ್ಟ್ ಆಗಿದೆ, ಅದೊಂದು ರಿಯಾಕ್ಟ್ ಮಾಡ್ತೀನಿ.
ಡೆಲ್ಲಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ,
ಸ್ಫೋಟ ಸ್ಫೋಟ.
ಒಂದು ಸ್ಫೋಟ ಆಗಿದೆ ಇವತ್ತು. ಕೆಲವರು ಸತ್ತಿದ್ದಾರೆ ಅಂತಕ್ಕಂಥ ಇನ್ಫಾರ್ಮೇಷನ್ ಇದೆ. ಕರ್ನಾಟಕದಲ್ಲೂ ಕೂಡ ನನಗೆ ಈಗಾಗಲೇ ಗೊತ್ತಾದ ಮೇಲೆ ಮೈಸೂರು ಪೊಲೀಸ್ನವ್ರ ಜೊತೆಲೂ ಮಾತಾಡಿದ್ದೀನಿ, ಬೆಂಗಳೂರು ಜೊತೆ ಬೆಂಗಳೂರು ಪೊಲೀಸ್ನವ್ರ ಜೊತೆಲೂ ಕೂಡ ಮಾತಾಡ್ತೀನಿ. ಈಗ ಈಗ ಮೈಸೂರು ಪೊಲೀಸ್ನವ್ರ ಜೊತೆ ಮಾತಾಡಿದ್ದೀನಿ. ಬೆಂಗಳೂರು ರಾಜ್ಯ ಮಟ್ಟದ ಡಿ ಜಿ ಪಿ ಜೊತೆ, I G P, D G P, I G P ಜೊತೆ ಕೂಡ ಮಾತಾಡ್ತೀನಿ. ಒಟ್ಟಾರೆಯಾಗಿ ಇಡೀ ರಾಜ್ಯದಲ್ಲಿ ಭದ್ರತೆಯನ್ನು ಬಿಗಿಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಆಮೇಲೆ ಎಲ್ಲೆಲ್ಲಿ ಜಿಲ್ಲಾ ಕೇಂದ್ರಗಳು, ಬೆಂಗಳೂರು ಕೇಂದ್ರ, ವಿಮಾನ ನಿಲ್ದಾಣ, ಬಸ್ ನಿಲ್ದಾಣ ಮತ್ತು ರೈಲು ನಿಲ್ದಾಣ ಸೇರಿದಂತೆ ಎಲ್ಲೆಲ್ಲಿ ಜನ ನಿಬಿಡ ಪ್ರದೇಶಗಳಿದ್ದಾವೆ, ಜನಸಂ ಸಾಂದ್ರತೆ ಇರ್ತಕ್ಕಂಥ ಸ್ಥಳಗಳಲ್ಲಿ ಭದ್ರತೆಯನ್ನು ಬಿಗಿಗೊಳಿಸಬೇಕು ಅಂತಕ್ಕಂಥ ಸೂಚನೆಯನ್ನು ಈಗಾಗಲೇ ಕೊಟ್ಟಿದ್ದೀನಿ. ಸೊ ಮೈಸೂರು ನಗರದ ಪೊಲೀಸ್ನವ್ರಿಗೂ ಕೊಟ್ಟಿದ್ದೀನಿ, ಬೆಂಗಳೂರು ನಗರದ ಪೊಲೀಸ್ನವ್ರಿಗೂ ಕೂಡ ಕೊಡ್ತೇನೆ, ಮತ್ತು ರಾಜ್ಯ ಪೊಲೀಸ್ನವ್ರಿಗೂ ಕೂಡ ಕೊಡ್ತೀನಿ. ಡಿ ಜಿ ಪಿ ಮತ್ತು I G ಜೊತೆಲೂ ಕೂಡ ಮಾತಾಡ್ತೇನೆ. ಮತ್ತು ನಾನು ಈ ಸ್ಫೋಟದಲ್ಲಿ ಮೃತರಾದವರ ಕುಟುಂಬ ವರ್ಗದವರಿಗೆ ಸಂತಾಪ ವ್ಯಕ್ತ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಹ್ಞೂ ಹಾಂ ನಾನು ಈಗ ಏನೂ ಕೂಡ ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ, because ನನಗೆ ಪೂರ್ಣ ಮಾಹಿತಿ ಇಲ್ಲ. ಪೂರ್ಣ ಮಾಹಿತಿ ಗೊತ್ತಾದ ಮೇಲೆ ರಿಯಾಕ್ಟ್ ಮಾಡ್ತೀನಿ.
ಇದು ಸೆಂಟ್ರಲ್
ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆಯಾ ಇಲ್ವೋ ಅಂತಕ್ಕಂಥದ್ದು ಸುಮ್ಮನೆ ಇದಕ್ಕಿದ್ದಲ್ಲೇ ನಾನು ರಿಯಾಕ್ಟ್ ಮಾಡೋಕ್ಕಾಗಲ್ಲ. ಸೆಕ್ಯೂರಿಟಿ ಲ್ಯಾಪ್ಸ್ ಇದೆಯಾ ಇಲ್ವೋ ಅಂತಕ್ಕಂಥ ತಿಳ್ಕೊಂಡು ಮಾತಾಡ್ತೀನಿ.
ಸೆಂಟ್ರಲಿಂದ ಏನಾದ್ರು ಸೂಚನೆಗಳಿದಾವ ಸರ್ ಭದ್ರತೆ ವಿಚಾರದಲ್ಲಿ? ಸೆಂಟ್ರಲಿಂದ ಏನಾದ್ರು ಸೂಚನೆಗಳು ಬಂದಿದಾವ?
ನಾನು ಯಾರ ಜೊತೆಲೂ ಮಾತಾಡಿಲ್ಲಪ್ಪ ಇಲ್ಲಿವರೆಗೆ. ನಾನು ಮೀಟಿಂಗ್ನಲ್ಲಿ ಇದ್ನಲ್ಲ ಇಲ್ಲೇ, ಹಾಂ,
ಹೌದು,
ಅದಕ್ಕೆ ಮಾತಾಡೋಕ್ಕಾಗಿಲ್ಲ. ನಾನು ಮಾತಾಡ್ತೀನಿ
ಬೆಳಿಗ್ಗೆ
ಈಗ. ಈಗಲೇ ಮಾತಾಡಿ ಅಂದರೆ ಮಾತಾಡ್ಬಿಡ್ತೀನಿ.
ಬೇಡ, ಬೆಳಿಗ್ಗೆ ಮಾತಾಡ್ತೀವಿ, ಬೆಳಿಗ್ಗೆ ಮಾತಾಡಬೇಕು, ಮನೆ ಹತ್ರ ಮಾತಾಡ್ತೀವಿ
ಹಾಂ, ನಾಳೆ
ಬೆಳಿಗ್ಗೆನೆ. ಸಿಟ್ಟಾಗಬೇಡಿ ಅಷ್ಟೇ, ಬೆಳಿಗ್ಗೆ ಸಿಟ್ಟಾಗಬೇಡಿ ಅಷ್ಟೇ, ಹೋಗ್ಬೇಡಿ ಅಷ್ಟೇ ದಯವಿಟ್ಟು.
ಹಾಂ ಎಲ್ಲಿ ಸಿಟ್ಟಾಗ್ತೀನಿ ನಾನು?
ಅಲ್ಲ, ಸಿಟ್ಟಾಗಿ ಹೋಗ್ಬಿಡ್ತೀರಿ ಒಂದ್ಸತಿ, ಹೋಗ್ಬೇಡಿ ಅದು ಪ್ರಾಮಿಸ್.
ಈಗ ನೋಡಿ, ಇಷ್ಟೊತ್ತು ನಾನು ಹನ್ನೊಂದು ಹನ್ನೆರಡು ಗಂಟೆಯಿಂದ ಕೂತಿದ್ದೀನಿ.
ಹನ್ನೆರಡು ಗಂಟೆಯಿಂದ ಟೆನ್ ಅವರ್ಸ್ ನಮ್ಮೇಲೆ ಸಿಟ್ಟಾಗ್ಬಿಡ್ತೀರಾ, ನಮ್ಮೇಲೆ ಬೆಳಿಗ್ಗೆ ಸಿಟ್ಟಾಗಬೇಡಿ ಅಷ್ಟೇ.
ಈಗ ಸಿಟ್ಟಾಗಿದ್ದೀನಾ?
ಸಿಟ್ಟಾಗಿ ಹಂಗೆ ಮಾತಾಡ್ತೀವಿ
ನೀವು ಸಿಟ್ಟಾಗಾಗ ಮಾಡಬೇಡಿ ಅಷ್ಟೇ.
ನಾವು ಮಾಡಲ್ಲ, ನೀವು ಆಗೋದು ಬೇಡ.
ಹಾಂ,
ನಾವು ಮಾಡಲ್ಲ, ನೀವು ಆಗೋದು ಬೇಡ. ಬೆಳಗ್ಗೆ ಬ್ರೀಫ್ ಮಾಡ್ಬೇಕು.
Okay okay, thank you.
Thank you. Ten hours ಮಾಡಿದ್ದೀರಾ?
ಹಾಂ.
Ten hours.
ಹಾಂ, ಡಾಕ್ಟ್ರ ನೇತೃತ್ವ, ಜಿಲ್ಲಾ ಉಸ್ತುವಾರಿ ಸಚಿವರ.